ನಮಸ್ಕಾರ. ಸಂಯುಕ್ತ ಕರ್ನಾಟಕಕ್ಕೆ 94 ವರ್ಷ ಮುಗಿದಿದೆ. ಆದರೆ Kalburgi ಆವೃತ್ತಿ ಶುರುವಾಗಿ 25 ವರ್ಷ ಆಯಿತು. 25 ವರ್ಷ ದೊಡ್ಡ ದಾಪುಗಾಲು ಅದು. 1000 ವರ್ಷ ಬದುಕುವಂಥ ಪತ್ರಿಕೆ 25 ದೊಡ್ಡದಲ್ಲ ಅಂತಂದರೂ ಕೂಡ ಮೊದಲಿನ 25 ವರ್ಷ ಬಹಳ ಮುಖ್ಯ. ಯಾಕಂದರೆ ಅದು ಹೋಗ್ತಿರುವ ದಾರಿ ಬಗ್ಗೆ ಹೇಳುತ್ತೆ. ಮೊದಲಿನ 10 ಹೆಜ್ಜೆಗಳು ಸರಿಯಾಗಿದ್ದರೆ ಮುಂದೆ ಗುರಿ ಮುಟ್ತೇವೆ ಅಂತ. ಆ ದೃಷ್ಟಿಯಲ್ಲಿ ನೋಡೋದಾದರೆ ಸಂಯುಕ್ತ ಕರ್ನಾಟಕ ತುಂಬ ಯಶಸ್ವಿಯಾಗಿ 25 ವರ್ಷಗಳನ್ನು ನಡೆಸಿದೆ ಅಂತ. ಈ ಜನರ ಆಶಯಗಳಿಗೆ, ಆಶೋತ್ತರಗಳಿಗೆ ಪೂರಕ ಆಗುವ ಹಾಗೆ ಕೆಲಸ ಮಾಡಿದೆ. ಆ ಸಂಭ್ರಮದ ನಡೀತಾ ಇದೆ 2 ದಿವಸ ಕಾರ್ಯಕ್ರಮ. ನಿನ್ನೆ ದಿವಸ ಹಿರಿಯರಾದಂಥ ಸರ್ವಮಾನ್ಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎಲ್ಲ ಮಂತ್ರಿಗಳೆಲ್ಲ ಇದ್ದರು. ಸಂಭ್ರಮ ನಿನ್ನೆ. ಆರ್ಟಿಕಲ್ 371J ಬಗ್ಗೆ ಡಿಸ್ಕಷನ್ ಆಗ್ತಾಯಿತ್ತು. ಇವತ್ತು ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ. ನಮ್ಮ ಪ್ರಕಾರ ಶಿಕ್ಷಣ, ಆರೋಗ್ಯ ಎರಡೂ ಬಹಳ ಮುಖ್ಯ ಮನುಷ್ಯನ ಬೆಳವಣಿಗೆಗೆ. ಇವತ್ತು ಬೆಳಗ್ಗೆ ಶಿಕ್ಷಣದ ಬಗ್ಗೆ ಚರ್ಚೆ ಇದೆ, ಮಧ್ಯಾಹ್ನ ಆಹಾರದ ಬಗ್ಗೆ ಚರ್ಚೆ ಇದೆ, ಸಾಯಂಕಾಲ ಮನೋರಂಜನೆ ಕೂಡ ಕಾರ್ಯಕ್ರಮ ಇದೆ. ಅಂದರೆ 2 ದಿವಸ 13, 14 ತಾರೀಕು ಇದು ಸಂಭ್ರಮದ ದಿವಸಗಳು ಸಂಯುಕ್ತ ಕರ್ನಾಟಕಕ್ಕೆ. 25 ವರ್ಷ ಸಂಭ್ರಮದಿಂದ ಮಾಡಿದಾಗ ಮುಂದೆ 100ನೇ ವರ್ಷಕ್ಕೆ ದಾರಿ ಆಗ್ತದೆ ಅಂತ. ಹೀಗೆ ಮುಂದುವರೆದು ಶತಮಾನವನ್ನು ಆಚರಿಸಲಿ ಅಂತ ತುಂಬ ಪ್ರೀತಿಯಿಂದ, ಅಭಿಮಾನದಿಂದ ಹೇಳ್ತೇನೆ. ನಾವು ವಿಶೇಷ ಅಭಿಮಾನ. ನಾನು ಹುಡುಗನಾಗಿದ್ದಾಗ ದಿನ ಮನೆ ಮುಂದೆ ಸಂಯುಕ್ತ ಕರ್ನಾಟಕ ಪೇಪರ್ ಬರ್ತದ ಅಂತ ಕಾಯ್ತಾ ಇದ್ದವನು. ಒಂದು ದಿವಸ ನಾನು ಧರ್ಮದರ್ಶಿ ಆಗ್ತೇನೆ ಅಂತ ಕಲ್ಪನೆ ಕೂಡ ಇರಲಿಲ್ಲ. ಆದರೆ ಭಗವಂತ ಅವಕಾಶ ಕೊಟ್ಟಿದ್ದಾನೆ. ಅದನ್ನೆಲ್ಲ ಬಳಸ್ಕೊಂಡು ಈ ಅತ್ಯಂತ ಜನಪ್ರಿಯವಾದ ಪತ್ರಿಕೆಯನ್ನು ಎಲ್ಲರ ಮನೆ ಮನೆ ಮುಟ್ಟಿಸುವಂಥ ಜವಾಬ್ದಾರಿ ನಮ್ಮದಿದೆ. ಎಲ್ಲರೂ ಕೈ ಜೋಡಿಸೋಣ, ಅದು ಸಾಧ್ಯ ಮಾಡೋಣ.